ಗಾರ್ಮೆಂಟ್ಸ್ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳಿಗೆ ತಮ್ಮ ಬಟ್ಟೆಗಳನ್ನ ಕೊಡ್ತಾರೆ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಹೇಶ್ ಪಿ ಜಿ ಪಾಳ್ಯ. ನಾವು ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳನ್ನ ನಾವು ಎಷ್ಟು ಗೌರವಿಸ್ತೀವಿ ಅಂತಂದರೆ, ಅವ್ರು ಬಂದರೆ ನಾವು ನಿಂತ್ಕೋಬೇಕು, ಗೌರವ ಕೊಡಬೇಕು, ನಮ್ಮ ರಕ್ಷಣೆಗಿರೋರು ಅಂತ ನಾವು ಗೌರವ ಕೊಡಬೇಕು. ಆದರೆ ಇವತ್ತಿನ ಕಾಲಘಟ್ಟಕ್ಕೆ ಏನಾಗಿದೆ ಅಂತಂದರೆ, ಅಯ್ಯೋ ಬಂದ್ರ, ಅಯ್ಯೋ ಹೋದ್ರ. ಈಗ ಒಂದು ಎಕ್ಸಾಂಪಲ್, ಒಂದು ಒಂದು ಗಾರ್ಮೆಂಟ್ಸಲ್ಲಿ ಒಂದು ಏನೋ ಒಂದು ಘಟನೆ ನಡೆಯುತ್ತೆ. ಆ ಗಾರ್ಮೆಂಟ್ಸಲ್ಲಿ ಅಧಿಕಾರಿಗಳಿಗೆ ಅವರು ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಗಾರ್ಮೆಂಟ್ಸ್ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳಿಗೆ ತಮ್ಮ ಬಟ್ಟೆಗಳನ್ನ ಕೊಡ್ತಾರೆ ಬಟ್ಟೆಗಳನ್ನ ಕೊಡ್ತಾರೆ. ನಾವು ಕಣ್ಣಾರೆ ನೋಡಿರ್ತೀವಿ, ಅದ್ರ ಬಗ್ಗೆ ನಾನು ಕೇಳ್ತೀವಿ. ಆ ಬ ಅಧಿಕಾರಿ ಬಟ್ಟೆ ಕೊಟ್ಟ ಮೇಲೆ ಹೇಳೋಂಥ ಮಾತುಗಳು ತುಂಬ ಅಸಹ್ಯವಾಗಿರುತ್ತೆ, ತುಂಬ ತುಂಬ ಅಸಹ್ಯವಾಗಿರುತ್ತೆ. ಏನಂತಂದ್ರೆ ಈ ಥರ ಬರ್ತಾರೆ ಬಟ್ಟೆ ಕೊಡ್ಬೇಕು ಅವ್ರುಗಳಿಗೆ ಅನ್ನೋ ಥರ. ನಾನು ಅವಾಗ ಒಬ್ಬ ಅಧಿಕಾರಿಗೆ ನಾನು ನಿಜ ಹೇಳ್ತೀನಿ ಅವ್ರಿಗೆ, ಸರ್ ಒಂದು ಇನ್ನೂರು ರೂಪಾಯಿನೋ ಅಥವಾ ಇನ್ನೂರೈವತ್ತು ರೂಪಾಯಿನೋ ಟೀ ಶರ್ಟ್ಗೆ ಅಥವಾ ಶರ್ಟ್ಗೆ ತಮ್ಮ ಅಧಿಕಾರನ ತಾವು ದುರುಪಯೋಗ ಪಡಿಸ್ಕೋತೀರ, ನಿಮ್ಮ ಬಗ್ಗೆ ತುಂಬ ಅಪಹಾಸ್ಯ ಮಾಡೋ ಥರ ಮಾಡ್ಕೋತಿರಲ್ಲ ಸರ್ ಅಂತ. ಸ್ವಲ್ಪ ಅವ್ರಿಗೆ ಮುಜುಗರ ಆಗುತ್ತೆ, ಬಟ್ ಅದು ಇದು ಸತ್ಯ. ನಾವು ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳನ್ನ ನಾವು ಎಷ್ಟು ಗೌರವಿಸ್ತೀವಿ ಅಂತಂದರೆ, ಅವ್ರು ಬಂದರೆ ನಾವು ನಿಂತ್ಕೋಬೇಕು, ಗೌರವ ಕೊಡಬೇಕು, ನಮ್ಮ ರಕ್ಷಣೆಗಿರೋರು ಅಂತ ನಾವು ಗೌರವ ಕೊಡಬೇಕು. ಆದರೆ ಇವತ್ತಿನ ಕಾಲಘಟ್ಟಕ್ಕೆ ಏನಾಗಿದೆ ಅಂತಂದರೆ, ಅಯ್ಯೋ ಬಂದ್ರ, ಅಯ್ಯೋ ಹೋದ್ರ, ಅಯ್ಯೋ ದುಡ್ಡು ತೊಗೊಂಡ್ರ ಅನ್ನೋ ಮಟ್ಟಕ್ಕೆ ಇದಾಗಿದೆ. ಅದಾದಮೇಲೆ ಏನಾಗುತ್ತೆ, ಇವತ್ತು ಸಂದರ್ಭಗಳು ಸಂದರ್ಭಗಳು ಹೆಂಗೆ ಅಂತಂದರೆ, ಒಂದು ಗಾರ್ಮೆಂಟ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಒಂದು ಕಾರ್ಖಾನೆ ಅಥವಾ ಯಾವುದೋ ಒಂದು ಇದರಲ್ಲಿ ಏನು ಘಟನೆ ನಡೀತು ಅನ್ನೋದನ್ನು ನಾನು ನಿಮಗೆ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ಯಾಕಂದರೆ ಸಾಕ್ಷಿ ಸಮೇತ ಬಿಚ್ಚಿಡ್ತೀನಿ. ಆ ಅಧಿಕಾರಿಗಳು ಬರೋದು ಅಥವಾ ಅವರ ಫ್ಯಾಮಿಲಿಯವ್ರನ್ನ ಒಳಗಡೆ ಕರ್ಕೊಬರೋದು, ಅಥವಾ ಅವ್ರು ಬಂದು ಬಟ್ಟೆ ತಗೊಳ್ಳೋದು, ಅಥವಾ ಇವರು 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 ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಅಧಿಕಾರಿಗಳನ್ನ ತಮ್ಮ ಕೈಗೊಂಬೆ ಮಾಡ್ಕೊಳ್ಳೋದು ಯಾವ ರೀತಿ ಮಾಡ್ಕೋತಾರೆ ಅಂತ, ಅಲ್ಲಿರೋಂತಹ ವರ್ಕರ್ಗಳಿಗೆ ಯಾವ ಥರ ಪೊಲೀಸರು ಕಾಣಿಸ್ತಾರೆ ಅನ್ನೋದನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಮುಂದಿನ ಸ್ಟೋರಿಯಲ್ಲಿ ಬಿಚ್ಚಿಡ್ತೀನಿ ಸ್ನೇಹಿತರೆ ನಾನು.